ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಅತ್ಯಂತ ಪ್ರಮುಖವಾದ ರಾಷ್ಟ್ರೀಯ ಭಾವೈಕ್ಯತೆ ಅನ್ನೋ ಪ್ರಬಂಧವನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಮಕ್ಕಳೇ, ಇದನ್ನು ನೀವು ಸುಮ್ಮನೆ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡ್ಬಿಟ್ಟು ಎಕ್ಸಾಮಿಗೆ ಹೋದರೆ ಸಾಕು, ನೀವು ಕ್ಲೀನಾಗಿ ಬರಿಬೋದು. ಗಟ್ಟು ಮಾಡೋಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದು ಮಾತು, ವಿಡಿಯೋನ ಸಂಪೂರ್ಣ ವೀಕ್ಷಿಸಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಇದರಿಂದ ಏನಾಗುತ್ತೆ, ನಿಮಗೆ ಮಾರ್ಕ್ಸು ಲಾಸ್ ಆಗುತ್ತೆ. ಆಮೇಲೆ ನೀವು ವಿಡಿಯೋ ನೋಡಿದ್ದು ಏನೂ ಯೂಸ್ ಆಗಲ್ಲ. ಹಾಗೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ನಮ್ಮ ಮುಂದಿನ ವಿಡಿಯೋಸನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾದರೆ ಶುರು ಮಾಡೋಣ. ಪ್ರಬಂಧ ರಾಷ್ಟ್ರೀಯ ಭಾವೈಕ್ಯತೆ. ಪೀಠಿಕೆ. ನಮ್ಮ ದೇಶ ಭಾರತವು ಬಹು ಭಾಷೆ, ಸಂಸ್ಕೃತಿ, ವೇಷ ಭೂಷಣ, ಸಂಪ್ರದಾಯ, ಆಚಾರ ವಿಚಾರಗಳಿಂದ ಕೂಡಿದ ದೇಶ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದ ದೇಶ. ಇಡೀ ವಿಶ್ವವೇ ಒಂದು ಕುಟುಂಬ. ಜಾತಿ, ಜನಾಂಗ, ಪಂಗಡಗಳು, ಭಾಷೆ, ಸಂಸ್ಕೃತಿ, ಬೇರೆ ಬೇರೆ ಧರ್ಮದ ಜನರು ತಮ್ಮ ವಿವಿಧತೆಯನ್ನು ಮರೆತು ನಾವೆಲ್ಲರೂ ಭಾರತೀಯರು ಎಂಬ ರಾಷ್ಟ್ರೀಯ ಮನೋಭಾವನೆಯನ್ನು ಹೊಂದಿದೆ. ಪ್ರತಿಯೊಂದು ಧರ್ಮೀಯರು ತಮ್ಮ ತಮ್ಮ ಸಂಪ್ರದಾಯ ಪದ್ಧತಿಗಳನ್ನು ಆಚರಿಸಲು ಅವಕಾಶವಿದೆ. ನೋಡಿ ಮಕ್ಕಳೇ, ನಮ್ಮ ದೇಶ ಬಹು ಭಾಷೆ, ಬಹು ಜನಾಂಗಗಳು, ಬಹಳ ರೀತಿಯ ಸಂಸ್ಕೃತಿ ಸಂಪ್ರದಾಯಗಳನ್ನು ಹೊಂದಿದ ಬಹಳ ಪ್ರಮುಖವಾದ ದೇಶ ನಮ್ಮದು. ಈ ಥರ ದೇಶ ಮತ್ತೆ ಬೇರೆ ಎಲ್ಲೂ ಇಲ್ಲ. ಈ ಥರ ಬೇರೆ ಬೇರೆ ಭಾಷೆ, ಜನಾಂಗಗಳು ಎಲ್ಲ ಇದ್ದರೂ ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಇದೇ ನಮ್ಮ ದೇಶದ ಒಂದು ಏಕತೆಯ ಗುಟ್ಟಾಗಿದೆ. ನೋಡಿ, ವಿಷಯ ನಿರೂಪಣೆ. ಭಾರತವು ವಿವಿಧ ಧರ್ಮ, ಭಾಷೆ, ಜನಾಂಗಗಳನ್ನು ಒಳಗೊಂಡ ರಾಷ್ಟ್ರವಾಗಿದ್ದು, ಯಾವುದೇ ಮೂಲೆಗೆ ಹೋದರೂ ಅಲ್ಲಿ ವೈವಿಧ್ಯತೆಯನ್ನು ಕಾಣ್ತೇವೆ. ನೋಡಿ, ನಾವು ಭಾರತದ ಯಾವುದೇ ಮೂಲೆಗೆ ಹೋಗಲಿ, ಒಂದು ಕಡೆ ಇರೋ ಥರ ಜನ ಇನ್ನೊಂದು ಕಡೆ ಇರಲ್ಲ, ಮತ್ತು ಒಂದು ಕಡೆ ಇರೋವಂತಹ ಸಂಸ್ಕೃತಿ ಸಂಪ್ರದಾಯಗಳು ಮತ್ತೆ ಬೇರೆ ಕಡೆ ಇರಲ್ಲ. ಏಕೆಂದರೆ ನಾಗರಿಕತೆಯು ಧಾರ್ಮಿಕ ಹಾಗೂ ನೈತಿಕತೆಯ ತಳಹದಿಯ ಮೇಲೆ ನಿಂತಿರುತ್ತದೆ. ದೇಶದ ಎಲ್ಲ ಭಾಗಗಳಲ್ಲೂ ಸಾಂಸ್ಕೃತಿಕ ಧರ್ಮ, ನಂಬಿಕೆ, ರೀತಿ ನೀತಿಗಳಲ್ಲಿ, ಆಚರಣೆಗಳಲ್ಲಿ ವಿಶಾಲ ವೈವಿಧ್ಯತೆಯನ್ನು ಹೊಂದಿದೆ. ನೋಡಿ, ಬಹಳ ವೈವಿಧ್ಯತೆ ಇದೆ ನಮ್ಮ ದೇಶದಲ್ಲಿ. ಅದೇ ರೀತಿ ಏಕತೆಯೂ ಇದೆ.
ನಮ್ಮ ದೇಶದ ರಾಷ್ಟ್ರಗೀತೆ, ರಾಷ್ಟ್ರಲಾಂಛನ, ಧ್ವಜ ಇವು ನಮ್ಮ ಏಕತೆಯ ಸಂಕೇತ. ನೋಡಿ, ನಾವು ಯಾವುದೇ ಭಾಷೆ ಆಗಿರ್ಬೋದು, ಯಾವುದೇ ಸಂಸ್ಕೃತಿಯವರಾಗಿರ್ಬೋದು, ಆದರೆ ನಮ್ಮ ರಾಷ್ಟ್ರಗೀತೆ ಒಂದೇ, ಜನಗಣಮನ, ರಾಷ್ಟ್ರಲಾಂಛನವು ಒಂದೇ ಆಗಿದೆ ಮತ್ತು ಇವೆಲ್ಲ ನಮ್ಮ ಏಕತೆಯ ಸಂಕೇತಗಳಾಗಿವೆ. ಜನಗಣಮನ ಅಧಿನಾಯಕ ಜಯ ಹೇ ಗೀತೆಗಳು ದೇಶಾಭಿಮಾನವನ್ನು ಹೆಚ್ಚಿಸುತ್ತವೆ. ಜನಗಣಮನ ಅಧಿನಾಯಕ ಜಯ ಹೇ ಮತ್ತು ಬೇರೆ ಬೇರೆ ದೇಶಭಕ್ತಿ ಗೀತೆಗಳು ಏನು ಮಾಡುತ್ತೆ, ನಮ್ಮ ದೇಶದ ಮೇಲಿನ ಅಭಿಮಾನವನ್ನು ಹೆಚ್ಚಿಸುತ್ತದೆ ಮತ್ತು ರಾಷ್ಟ್ರಾಭಿಮಾನವನ್ನು ಹುಟ್ಟಿಸುತ್ತದೆ. ನಮ್ಮ ದೇಶದ ಮೇಲೆ ಅಭಿಮಾನವನ್ನು ಹುಟ್ಟಿಸುತ್ತದೆ. ವೈವಿಧ್ಯತೆಯಲ್ಲಿ ಏಕತೆ ಸಾರಿದ ನಮ್ಮ ದೇಶ ವಿಶ್ವಕ್ಕೆ ಮಾದರಿಯಾಗಿದೆ. ಈ ರೀತಿ ಬಹಳಷ್ಟು ಜಾತಿ ಪಂಗಡಗಳನ್ನು ಹೊಂದಿದ ನಮ್ಮ ದೇಶ ಏಕತೆಯನ್ನು ಸಾರಿ ಇಡೀ ಪ್ರಪಂಚದಲ್ಲಿ ಮಾದರಿಯಾಗಿದೆ, ಅಂದರೆ ಮಾಡೆಲ್ ಆಗಿದೆ. ರಾಷ್ಟ್ರೀಯ ಭಾವೈಕ್ಯತೆಯಿಂದ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆಂದು ಸೋದರ ಸೋದರಿಯರಂತೆ ಬಾಳಬೇಕು. ನೋಡಿ, ರಾಷ್ಟ್ರೀಯ ಭಾವೈಕ್ಯತೆಯಿಂದ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಮತ್ತು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಂತೆ ಎಲ್ಲರೂ ಬಾಳಬೇಕು. ಇದರಿಂದ ದೇಶಾಭಿಮಾನ, ದೇಶಭಕ್ತಿ ಬೆಳೆಯುತ್ತದೆ. ಹೀಗೆ ನಾವು ಸೌಹಾರ್ದತೆಯಿಂದ ಇದ್ದರೆ ನಮ್ಮ ದೇಶದ ಮೇಲಿನ ಅಭಿಮಾನ ಮತ್ತು ದೇಶಭಕ್ತಿ ಜಾಸ್ತಿ ಆಗುತ್ತೆ. ಒಬ್ಬರನ್ನೊಬ್ಬರು ಗೌರವದಿಂದ ಕಾಣಲು ಸಹಕಾರಿಯಾಗುತ್ತದೆ. ನೋಡಿ, ಒಬ್ರಿಗೊಬ್ರು ನಾವು ಗೌರವದಿಂದ ಕಾಣಲಿಕ್ಕೂ ಕೂಡ ಸಹಕಾರಿಯಾಗುತ್ತೆ. ಹಿಂದೂ, ಮುಸಲ್ಮಾನ, ಸಿಖ್ ಎಂಬ ಭೇದ ಭಾವವಿಲ್ಲದೆ ಎಲ್ಲೇ ಇರಲಿ, ಹೇಗೆ ಇರಲಿ, ನಾವು ಭಾರತೀಯರು ಎಂದು ನಾವೆಲ್ಲರೂ, ಅಂದರೆ ನಮ್ಮ ಭಾರತದ ಹೆಮ್ಮೆಯ ಮಕ್ಕಳಾದ ನಾವು ಒಗ್ಗಟ್ಟಿನಿಂದ ಹೇಳುತ್ತೇವೆ. ನಾವೆಲ್ಲಾದರೂ ಇರಲಿ, ಹೇಗಾದರೂ ಇರಲಿ, ಹಿಂದೂ, ಮುಸಲ್ಮಾನ, ಸಿಖ ಈ ಥರ ಭೇದ ಮಾಡೋದಿಲ್ಲ, ನಾವೆಲ್ಲ ಭಾರತೀಯರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಇದೇ ನಮ್ಮ ದೇಶದ ಒಗ್ಗಟ್ಟಿನ ಗುಟ್ಟಾಗಿದೆ. ಉಪಸಂಹಾರ: ಕಣ್ಣು ಬೇರೆ, ನೋಟ ಒಂದೇ. ನೋಡಿ, ಎರಡು ಕಣ್ಣಿದ್ರೂ ನಾವು ನೋಡುವ ದೃಷ್ಟಿ ಒಂದೇ ಆಗಿರುತ್ತೆ. ಅದೇ ರೀತಿ ನಾವು ಭಾರತೀಯರು ಎಂಬ ಕವಿವಾಣಿಯಂತೆ ನಾವು ಮಾತ್ರ ಒಂದಾಗಿರದೆ ನಮ್ಮ ನೆರೆಹೊರೆಯ ರಾಷ್ಟ್ರಗಳೊಂದಿಗೂ ಪ್ರೀತಿ, ಸೌಹಾರ್ದತೆ, ವಿಶ್ವಾಸದಿಂದ ನಡೆದುಕೊಳ್ಳುತ್ತಾ ನಮ್ಮ ದೇಶದ ಏಕತೆಯನ್ನು ಎತ್ತಿ ಹಿಡಿದಿದ್ದೇವೆ. ನಾವೊಬ್ಬರೇ ನಮ್ಮ ದೇಶದವರಾದ ನಾವು ಒಂದಾಗೋದರ ಜೊತೆಗೆ ನಮ್ಮ ಅಕ್ಕಪಕ್ಕದ ದೇಶದವರೊಂದಿಗೂ ನಾವು ಬಹಳ ಪ್ರೀತಿ ಮತ್ತು ಸೌಹಾರ್ದತೆಯಿಂದ ಇದ್ದೇವೆ. ಇದು ನಮ್ಮ ದೇಶದ ಏಕತೆಯನ್ನು ಎತ್ತಿ ಹಿಡಿದಿದೆ. ಇದು ನಮ್ಮ ದೇಶದ ಯುನಿಟಿಯನ್ನು ಜಾಸ್ತಿ ಮಾಡುತ್ತೆ. ಭಾರತ ದೇಶವು ಪವಿತ್ರವಾದ ದೇಶ. ನಮ್ಮ ದೇಶ ಬಹಳ ಪವಿತ್ರವಾದ ದೇಶ. ಇಲ್ಲಿ ಜನ್ಮ ತಾಳಲು ಏಳೇಳು ಜನ್ಮಗಳ ತಪಸ್ಸು ಮಾಡಬೇಕು. ಇಲ್ಲಿ ಜನ್ಮ ತಾಳಬೇಕು ಅಂದರೆ ಏಳೇಳು ಜನ್ಮಗಳ ತಪಸ್ಸು ಮಾಡಬೇಕು. ಯಾವ ತಪಸ್ಸಿನ ಫಲವೋ ನಾವು ಈ ಮಣ್ಣಿನಲ್ಲಿ ಜನಿಸಿದ್ದೇವೆ. ಯಾವ ತಪಸ್ಸಿನ ಫಲವೋ ಏನೋ ನಾವು ನಮ್ಮ ಭಾರತದ ಭೂಮಿಯಲ್ಲಿ ನಾವು ಜನಿಸಿದ್ದೇವೆ. ಎಲ್ಲ ಭೇದ ಭಾವಗಳನ್ನು ಮರೆತು ಮನುಷ್ಯರಂತೆ ಬದುಕೋಣ. ನಾವೆಲ್ಲರೂ ಪ್ರಾಣಿಗಳ ಹಾಗೆ ಒಬ್ಬರನ್ನೊಬ್ಬರು ದ್ವೇಷಿಸುವುದು ಬೇಡ. ನಾವೆಲ್ಲ ಮನುಷ್ಯರಂತೆ ಏಕತೆಯಿಂದ ಬಾಳೋಣ. ನಾವು ಮಾಡಿಕೊಂಡಿರುವ ನಿಯಮಗಳೇ ನಮಗೆ ತತ್ವವಾಗುವುದು ಬೇಡ. ನಮಗೆ ನಾವು ರೂಲ್ಸ್ ಮಾಡ್ಕೊಂಡಿರೋದು ಬೇಡ. ನಾವೆಲ್ಲ ಭಾರತೀಯರಾಗಿ ನಾವೆಲ್ಲರೂ ಒಟ್ಟಾಗಿ ಸೋದರ ಸೋದರಿಯರಂತೆ ಬಾಳೋಣ. ನಾವು ಭಾರತೀಯರಷ್ಟೇ, ಎಲ್ಲ ಮರೆತು ಒಂದಾಗಿ ಬಾಳೋಣ. ಜೈ ಹಿಂದ್, ಜೈ ಜೈ ಹಿಂದ್, ವಂದೇ ಮಾತರಂ. ನೋಡಿ, ನಾವು ಯಾವ ಜಾತಿ ಭೇದ ಯಾವುದು ಇಲ್ದಲೇ ನಾವು ಭಾರತೀಯರು ಅಷ್ಟೇ ಅಂತ ಹೇಳಿಬಿಟ್ಟು ಸುಖ ಸಂತೋಷದಿಂದ ಬಾಳೋಣ. ಜೈ ಹಿಂದ್, ವಂದೇ ಮಾತರಂ. ಮಕ್ಕಳೇ, ಈ ಪ್ರಬಂಧ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿ ಪ್ರಬಂಧಗಳು ಮತ್ತು ಪಾಠದ ಪ್ರಶ್ನೋತ್ತರಗಳು ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳ ಬಗ್ಗೆ ನಮ್ಮ ಚಾನಲ್ನಲ್ಲಿ ವಿಡಿಯೋಸ್ ಇರುತ್ತೆ. ಇದೆಲ್ಲ ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ಸುಂದರವಾದ ಲೈಕ್ ಕೊಡೋದನ್ನು ಮರೆಯಬೇಡಿ. ಧನ್ಯವಾದಗಳು.